T C ಕೊಡಲಿಕ್ಕೆ ತಾಳಿ ಮತ್ತು ಓಲೆಯನ್ನು ಬಿಚ್ಚಿಸಿಕೊಂಡಿದ್ದಾರಾ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಒಬ್ಬರು? ನರ್ಸಿಂಗ್ ಕಾಲೇಜು ಚೇರ್ಮನ್ ವಿರುದ್ಧ ಗಂಭೀರವಾದ ಆರೋಪ ಕೇಳಿಬಂದಿದೆ. ಕೊಪ್ಪಳದ ಗಂಗಾವತಿಯ B B C nursing college ವಿದ್ಯಾರ್ಥಿನಿ ಕಾವೇರಿ, ಆ ಕಾವೇರಿ ತಾಯಿಯ ರೇಣುಕಮ್ಮ ಈ ಆರೋಪವನ್ನು ಮಾಡಿದ್ದಾರೆ. B B C nursing college Gangavati admission ಅನ್ನ ಆ ಕಾವೇರಿಯಲ್ಲಿ ಪಡೆದಿದ್ಲು, ಹತ್ತು ಸಾವಿರ ಶುಲ್ಕವನ್ನು ಪಾವತಿಸಿದ್ಲು. ಆದರೆ ಆಕೆಗೆ ಗದಗಿನ ಸರ್ಕಾರಿ ಕಾಲೇಜಿನಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕಿತ್ತು. ಹೀಗಾಗಿ ಖಾಸಗಿ ಶಾಲೆಯಲ್ಲಿ ಖಾಸಗಿ ಸಂಸ್ಥೆ ಬೇಡ ನನಗೆ, ನಾನು ನನ್ನ ಟಿ ಸಿ ಕೊಟ್ಟರೆ ನಾನು ಗಂಗಾವತಿ ಬಿಟ್ಟು ಗದಗಿನ ಸರ್ಕಾರಿ ಕಾಲೇಜಿಗೆ ಹೋಗಿ ಸೇರ್ತೇನೆ ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೂ ಬಾಕಿ ಇರುವಂಥ ಫೀಸ್ ಕೊಡಬೇಕಲ್ಲ, ಅದ್ಯಾರು ಕೊಡ್ತಾರೆ ಅಂತ ಹೇಳಿ ತಗಾದೆ ತೆಗೆದಿದ್ದಾರೆ ಅಲ್ಲಿನ ಚೇರ್ಮನ್. ಸೊ ಹೀಗಾಗಿ ಪೂರ್ತಿ ಹಣವನ್ನು ಕಟ್ಟಿ, ಇಲ್ಲವಾದರೆ ಹಾಗೆ ಹೋಗಿ ಅಂತ ಹೇಳಿದ್ದಾರೆ. ಚಿನಿವಾಲ್ ಚಿನಿವಾಲರ ಆರೋಗ್ಯ ಮತ್ತು ಶೈಕ್ಷಣಿಕ ಸಂಸ್ಥೆ ಅಂತ ಹೇಳಿದೆ. ಆಯಿತಾ, ಈ ಚೇರ್ಮನ್ ಹೆಸರು ಕೂಡ ಇಲ್ಲಿ ಹೇಳಿದ್ದಾರೆ, ಡಾಕ್ಟರ್ ಸಿ ಬಿ ಚಿನಿವಾಲರ್ ಅಂತ ಹೇಳಿ. ಅವರ ವಿರುದ್ಧ ಬಹಳ ಗಂಭೀರವಾದ ಆರೋಪ ಕೇಳಿಬಂದಿದೆ.
ನಾನು ಇಲ್ಲಿ ಬಿ ಬಿ ಸಿ ಕಾಲೇಜಿನಾಗ ಹಚ್ಚಿದ್ದೆ. ಮ ತಂದೆ ತಾಯಿನ ಕೇಳಿದ್ದಿಲ್ಲ, ಬಿ ಎಸ್ ನರ್ಸಿಂಗ್ ಹಚ್ಚಿದ್ದೆ ರೀ.
ಏನು ಹಚ್ಚಿದಿ? ಹ್ಞೂ
ಅದ್ರ ಸಂಬಂಧ ಈಗ ಅಲ್ಲಿ ಗೌರ್ಮೆಂಟ್ ಆಗೈತೆ ರೀ ನಂದು ಗದಗ ಒಳಗೆ.
ಹ್ಞೂ
ಅಲ್ಲಿ ಬಿಟ್ಟು ಅಮೌಂಟ್ ಇರ್ಲಾರ್ದಕ್ಕೆ ಇಲ್ಲಿ ಬಂದು ಹಚ್ಚಿದ್ನೆ ರೀ. ಸ್ಕಾಲರ್ಶಿಪ್ ಬರ್ತಂತ ಮಾಡಿದ್ನೆ, ಇವರು ಸ್ಕಾಲರ್ಶಿಪ್ ಬರ್ತಂತ ಹೇಳಿದ್ರಿ ಫಸ್ಟಿಗೆ.
ಹ್ಞೂ
ಒಂದು ರೂಪಾಯಿನೂ ಸ್ಕಾಲರ್ಶಿಪ್ಪೂ ಬಂದಿಲ್ಲ.
ಹ್ಞೂ
ಹಂಗಾಗಿ ನಾನು ಹೊಳ್ಳಿ ಬೇಡ, ನನ್ನ ಮಾರ್ಕ್ಸ್ ಕಾರ್ಡ್ ಟಿ ಸಿ ಕೊಟ್ಬಿಡ್ರಿ, ನಾವು ಬೇರೆ ಕಡೆಗೆ ಹಚ್ಕೊಂತೀವಿ, ಇಲ್ಲಾಂದ್ರೆ ಕಾಲೇಜವ್ರು ಬಿಡ್ತೀವಿ, ಏನೋ ಒಂದು ಮಾಡ್ತೀವಿ ಅಂತ ಅಂದರೆ ಈಗ ಟಿ ಸಿನೂ ಕೊಡೋಕಿಲ್ಲ, ಏನಿಲ್ಲ. ನಮ್ಮ ತಾಯಿ ಸ ಬಂಗಾರ ಸಾಮಾನು ಅವನ್ನ ಏನೋ ಕೊಡು ಅಂತಂದು ಹೇಳ್ಯಾರಿ. ಅದಕ್ಕೆ ಕೊಟ್ಟು ಬಂದಾರ, ಅವ್ನು ಕೊಟ್ರೆ ಕೊಡ್ತಾರಂತೆ ರೀ.
ಏನು ತಾಳೆ ಸ್ವಾಮಿ ಬಿಚ್ಚಿದಂತಲ್ಲ, ಏನಮ್ಮ?
ಹಾಂ, ಬಂಗಾರ ಈ ತಾಳಿ ಕಿವ್ಯಾನು ಎಲ್ಲ ಬಿಚ್ಚಿಡು, ಹಂಗಂದ್ರೆ ಕೊಡ್ತೀನಿ ನಾ ಅಂತಂದ್ರಿ. ಅದಕ್ಕಂದ ಬಿ ತಾಳಿ ಕೆ ಬೂಡಿ ಕಡ್ಡಿ ಬೆಂಡಾಲಿ ಎಳೆ ಅಷ್ಟು ಬಿಚ್ಚಿಟ್ಟು ಬಂದೀವಿ ರೀ.
ಯಾರು ಕೊಟ್ರಿ? ಯಾರಿಗೆ ಕೊಟ್ಟಿ ಅವನ್ನ?
ಡಾಕ್ಟ್ರ್ ಕೈಯಾಗ ಕೊಟ್ಟೀವಿ ರೀ, ಚಿನ್ನವಾಳ ಡಾಕ್ಟ್ರ್ ಕೈಯಾಗ.
ಹಾಂ, ಏನು ನೀವು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿರಾ?
ಆಕೆ ಫಸ್ಟ್ನ್ಯಾಕ ಕಾಲು ಹಿಡ್ಕಂಡು ಕೇಳ್ಕ್ಯಂದೀವಿ ರೀ, ತಪ್ಪಾಗೈತೆ ರೀ, ಮತ್ತು ಏನೋ ಮಗಳು ತಿಳಿಲಾರ್ದ ಬಂದು ಹಚ್ಚಾಳ, ನಾವು ಸಾಲಿ ಬಿಟ್ಬಿಡು ಅಂದ ಅಂದಕ್ಕೆ ನನ್ನ ಹಿಂಗಾದ್ರೆ ಬಿಡಿಸ್ಬಿಡ್ತಾರೆ ಅಂತಂದು ಹಚ್ಚಾಳ.
ಹಾಂ
ಸ್ಕಾಲರ್ಶಿಪ್ ಬಂದ್ರೆ ಬಂದು ಹಚ್ಚಾಳ್ರಿ, ತಪ್ಪಾಗೈತೆ ರೀ ಅಂತಂದು ತಾಯಿ ತಂದೆ ಎಲ್ಲರೂ ಕಾಲು ಹಿಡ್ಕಂದ್ರು ನಾ ಕಾಲಿಗೆ ಬಿದ್ದರೂ ಕೇಳಂಗಿಲ್ಲ ನಾನು, ಯಾತ್ ಬಂದ್ರೆ ಕೇಳಂಗಿಲ್ಲ ಅಂತ ಯಾರು ನಾನು ಕರ್ಕೊಂಬ ನೀನು, ಡಿ ಸಿ ನಾನು ಕರ್ಕೊಂಬ, ಎ ಸಿ ನಾನು ಕರ್ಕೊಂಬ ನೀನು, ಏನು ಅಂಜಿಕೆ ಬಂದಿಲ್ಲ, ಎಲ್ಲರಿಗೆ ರೊಕ್ಕ ಕೊಟ್ಟು ಲಂಚ ಕೊಟ್ಟು ಮಾಡ್ಸ್ಕೊಂಡಿ ನನ್ನ ಅಂತಂದು ಅಂದ್ರಿ.
ಹ್ಞೂ ಹ್ಞೂ ಅಲ್ಲಮ್ಮ, ಮತ್ತೆ ದುಬಾರಿ ಸಾಲ ಇಲ್ಲಿ ಯಾಕೆ ಹಚ್ಚಿದ್ರಿ?
ಟಿ ಸಿ ಕೊಡಲು ತಾಳಿ ಮತ್ತು ಓಲೆ ಬಿಚ್ಚಿಸಿದ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ B B C group of education chairman ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಫೀಸ್ ಕಟ್ಟಲು ಹೇಳಿದ್ದೇವೆ ಹೊರತು ತಾಳಿ ಕೇಳಿಲ್ಲ.
ಪೋಷಕರು ಎಮೋಷನಲ್ ಆಗಿ ತಾಳಿ ಬೆಂಡೋಲಿಯನ್ನು ಬಿಚ್ಚಿಟ್ಟು ಹೋಗಿದ್ದಾರೆ. ಟಿ ಸಿ ಕೊಟ್ಟು ಅವರ ಕೊಟ್ಟ ಬಂಗಾರವನ್ನು ನಾವು ವಾಪಸ್ ಕೊಟ್ಟಿದ್ದೇವೆ. ಸರ್ಕಾರಿ ಸೀಟ್ ಸಿಕ್ಕಿರುವ ಬಗ್ಗೆ ವಿದ್ಯಾರ್ಥಿನಿ ಮಾಹಿತಿ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಸಿದ್ಧಪಡಿಸಿರುವ ಫೀಸನ್ನೇ ಕೇಳಿದ್ದೇವೆ. ಫೀಸ್ ಕಟ್ಟೋಕೆ ಸಮಯವಾ ಸಮಯಾವಕಾಶವನ್ನು ಕೂಡ ಕೊಟ್ಟಿದ್ದೇವೆ. ಇನ್ಸ್ಟಿಟ್ಯೂಟ್ ಆ ಚೇರ್ಮನ್ ಸಿ ಬಿ ಚಿನಿವಾಲರ್ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಒಂದು ಇನ್ಸಿಡೆಂಟ್ ಆಯಿತು. ಒಬ್ಬ nursing B S C nursing college ವಿದ್ಯಾರ್ಥಿನಿ ನಮ್ಮಲ್ಲಿ ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದು ಅಡ್ಮಿಷನ್ ತೊಗೊಂಡ್ಳು. ಆಕೆ ಗೌರ್ಮೆಂಟ್ ಸೀಟು ಸಿಗಲಿಲ್ಲ. ಮ್ಯಾನೇಜ್ಮೆಂಟ್ ಸೀಟಲ್ಲಿ ಪ್ರತಿ ವರ್ಷ ಗೌರ್ಮೆಂಟು ಯೂನಿವರ್ಸಿಟಿ ಫಿಕ್ಸ್ ಮಾಡಿದ ಪ್ರಕಾರ ಒಂದು ವರ್ಷ ಒಂದು ವರ್ಷಕ್ಕೆ ಲಕ್ಷ ರೂಪಾಯಿ ಫೀಸ್ ಕಟ್ಟಿ ನಾಲ್ಕು ನಾಲ್ಕು ವರ್ಷಕ್ಕೆ ಫೀಸ್ ಕಟ್ಕೊಂಡು ಕೋರ್ಸ್ ಮುಗ್ಸ್ಕೊಂಡು ಹೋಗ್ಬೇಕಾಯ್ತು. ಅವಳು ಬರೀ ಹತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಿ ಬರೀ ಮೂರು ತಿಂಗಳ ನಮ್ಮ ಕಾಲೇಜಿಗೆ ಬಂದು ಓದಿ ನಂತರ ಆಕೆ ಕಾಲೇಜಿಗೆ ಬರೋದು ಡಿಸ್ಕಂಟಿನ್ಯೂ ಮಾಡಿದ್ಲು. ಡಿಸ್ಕಂಟಿನ್ಯೂ ಮಾಡಿ ಮತ್ತೇನು ಎಂಟ್ರೆನ್ಸು ಬರೆದು ಬೇರೆ ಗದಗಿನಲ್ಲಿ ಕಾಲೇಜ್ ಈ ವರ್ಷ ಸಿಕ್ಕಿದೆ, ನನಗೆ ಟಿ ಸಿ ಕೊಡಿರಿ ನಂದು ಎಲ್ಲ.